Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ, ಇವಾಗ ಕೋಲ್ಡ್ ವೆದರ್ ಕಣ್ರಿ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಕಫ ಕೆಮ್ಮು ಆಗೇ ಆಗುತ್ತೆ. ಮತ್ತು ಥ್ರೋಟ್ ಇನ್ಫೆಕ್ಷನ್ನು, ಈ PC ಇದು ಥೈರಾಯ್ಡ್ ಇದ್ದವ್ರಿಗಂತೂ ಬೇಗ ತ್ರೋಟ್ ಇನ್ಫೆಕ್ಷನ್ ಆಗುತ್ತೆ. ಅವ್ರಿಗೊಂದು ಒಳ್ಳೆ ಹೋಮ್ ರೆಮಿಡಿ ಕಣ್ರಿ ಇದು. ಇದು ಮಕ್ಕಳು ಸಹ ಯೂಸ್ ಮಾಡ್ಬೋದು, ದೊಡ್ಡವರು ಸಹ ಯೂಸ್ ಮಾಡ್ಬೋದು. ಇದು ಕಫನೂ ಸಹ ಕರಗಿಸುತ್ತೆ. ಇಲ್ಲಿ ಬೇಕಾಗಿರುವಂಥದ್ದು ಏನೂ ಇಲ್ಲ ಕಣ್ರಿ, ಮೂರೇ ಇಂಗ್ರೀಡಿಯೆಂಟ್ಸು. ಇಲ್ಲಿ ಒಂದು 12 ಏಲಕ್ಕಿ, ಒಂದು 12 ಲವಂಗ, ಸ್ವಲ್ಪ ಜೇನುತುಪ್ಪ ಯಾವುದಾದ್ರೂ ತೊಗೊಳ್ಳಿ, ಮಾತ್ರ ಪ್ಯೂರ್ ಜೇನುತುಪ್ಪ ಇದ್ದರೆ ಒಳ್ಳೆಯದು. ಈಗ ಮೊದಲು ಏನು ಮಾಡೋಣ ಅಂದರೆ ಏಲಕ್ಕಿನ ಹುರ್ಕೋಬೇಕು. ನೋಡಿ ಸ್ನೇಹಿತರೆ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನಿಗೆ ಒಂದು 12 ಏಲಕ್ಕಿನ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ ಕಣ್ರಿ. ಇಲ್ಲಿ ನೋಡಿ ಸ್ನೇಹಿತರೆ, ಏಲಕ್ಕಿನ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಕಣ್ರಿ. ಚಿಟಪಟ ಅಂತ ಅನ್ಬೇಕು. ನೀವು ಹುರಿತಾ ಇದ್ದರೆ ಇದು ಉಬ್ದಂಗೆ ಇರುತ್ತೆ. ಆವಾಗ ಎಲ್ಲ ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದನ್ನು ಏಲಕ್ಕಿನ ಇವಾಗ ಹುರಿದಿದ್ದಾಗಿದೆ, ಇಳಿಸ್ಕೊಳ್ಳೋಣ. ಅದೇ ಪ್ಯಾನ್ಗೆ ರೀ ಒಂದು 12 ಲವಂಗ ತೊಗೊಂಡಿದ್ನಲ್ಲ, ಅದನ್ನು ಸಹ ಲವಂಗನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಲವಂಗನೂ ಸಹ ಚಿಟಪಟ ಅಂತ ಇದೆ. ಇವಾಗ ಇದನ್ನು ಸಹ ಇಳಿಸ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಏಲಕ್ಕಿ ಲವಂಗನ ಹುರಿದಿದ್ವಲ್ಲ, ಅದು ಪೂರ್ತಿಯಾಗಿ ತಣ್ಣಗಾಗಿದೆ ಕಣ್ರಿ. ನೀವು ಇದನ್ನು ಮಿಕ್ಸಿ ಜಾರಲ್ಲಾದರೂ ಬೇಕಾದರೂ ಹಾಕ್ಕೊಂಡು ಕುಟ್ಟಿ ಪುಡಿ ಮಾಡ್ಕೋಬೋದು, ಇಲ್ಲ ಈ ಕುಟಾಣಿ ಇರುತ್ತಲ್ಲ, ಈ ಕುಟಾಣಿಲಾದರೂ ಪುಟ್ಟಿ ಪುಡಿ ಮಾಡ್ಕೋಬೋದು. ಕುಟ್ಟಿ ನಾನು ಈ ಕುಟಾಣಿಲೇನೆ ಹಾಕಿ ಕುಟ್ಟಿ ಪುಡಿ ಮಾಡ್ಕೊತೀನಿ ಈಗ ಎರಡನ್ನೂ ಸಹ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಎಲ್ಲ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ಕಣ್ರಿ. ಇವಾಗ ಇದನ್ನು ಜರಡಿ ಮಾಡಿಕೊಂಡು ಸೋಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ಥರ ಒಂದು ಸ್ಟೇನರ್ ತೊಗೊಂಡು ಅದರೊಳಗೆ ಹಾಕಿ ಹೀಗೆ ಒಂದು ಸ್ವಲ್ಪ ಇದು ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ ಕಣ್ರಿ. ಇದು ಸಹ ನಿಮಗೆ ವೇಸ್ಟ್ ಆಗೋದಿಲ್ಲ. ನೀವು ಟೀ ಮಾಡ್ತೀರಲ್ಲ, ಟೀ ಪುಡಿಯೆಲ್ಲ ಹಾಕಿ ಕುದಿಯೋ ಟೈಮಲ್ಲಿ ಹಾಕ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ಕಣ್ರಿ. ಇವಾಗ ಉಳಿದಿರೋ ಅಂಥ ಪೌಡ್ರಿಗೆ ನಾನಿಲ್ಲಿ 1-2 ಸ್ಪೂನ್ ಆಗೋಷ್ಟು, ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಪುಡಿ ಮಾಡಿದ್ದೀನಿ. ಆದರೆ ಇದು ಇಬ್ರಿಗಾಗುವಷ್ಟು ರೆಮಿಡಿ ಮಾಡಿದ್ದೀನಿ ಕಣ್ರಿ. ಈಗ ಒಂದು ಸ್ಪೂನಷ್ಟು ಜೇನುತುಪ್ಪ ತೊಗೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ದೊಡ್ಡೋರಿಗೆ ಒಂದು ಟೀ ಸ್ಪೂನಷ್ಟು ನಾನಿಲ್ಲಿ ಪೌಡ್ರ್ ಮಾಡಿದ್ನಲ್ಲ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಅರ್ಧ ಸ್ಪೂನಷ್ಟು ಇಲ್ಲ 2 ಟೀ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಕಲಿಸ್ಕೋಬೇಕು. ನೀವು ಇದು ಊಟ ಆದಮೇಲೆ ನೈಟಲ್ಲಿ ಇನ್ನೇನು ಮಲಗ್ತೀರ ಅಂದಾಗ ನೀವು ಇದನ್ನು ತಗೋಬೇಕಾಗ್ತದೆ. ತಗೊಂಡು ನೀರು ಗೀರು ಏನು ಕುಡಿಯೋ ಹಾಗಿಲ್ಲ.
ಶೀತಕ್ಕೆ ಕೆಮ್ಮಿಗೆ ಒಳ್ಳೆ ರೆಮಿಡಿ ಆಯಿತು. ಮಕ್ಕಳಿಗೆ ಆದರೆ ಇದನ್ನು ನೀವು ನೆಕ್ಕಿಸ್ಬೇಕು, ಅವ್ರಿಗೂ ಸಹ ಅಷ್ಟೇ ಮಲಗಬೇಕಾದ್ರೆ ಕೊಡಬೇಕು, ಮಕ್ಕಳಿಗೆ ನೆಕ್ಕಿಸ್ಬೇಕು. ಏನು ನೀರು ಗೀರು ಏನು ಮೇಲೆ ಕೊಡ್ಲಿಕ್ಕೆ ಹೋಗಬೇಡಿ. ಇದು ಇವಾಗ ವೆದರ್ ಶೀತ ಕೆಮ್ಮು ಕೋಲ್ಡ್ ವೆದರ್ ಆಗಿರೋದ್ರಿಂದ ಇದು ಇವಾಗ ಒಳ್ಳೆ ಪ್ರಯೋಜನ ಆಗುತ್ತೆ ಕಣ್ರಿ. ಈ ರೆಮಿಡಿನ ಯೂಸ್ ಮಾಡ್ತೀರಾ, ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಎಫೆಕ್ಟಿವ್ ಆಗಿ ಇರುತ್ತೆ ಕಣ್ರಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.